ನಾನು ನಿರಂಜನ್ ಜೈನ್ ಕುದ್ಯಾಡಿ ಅಂತ.
ಹಾ ಸರ್, ನಿಮ್ಗೆ ಏನ್ ಗೊತ್ತಿದೆ ಈ ಆರ್ ಪಿ ಸಿ ಬಗ್ಗೆ? ಏನ್ ಮಾಹಿತಿ ಹೆಚ್ಚಾಗಿದೆ ನಿಮ್ಗೆ?
ಅಲ್ಲ, ಆರ್ ಪಿ ಸಿ ಅಂದ್ರೆ ನಾನು ಮಾಡಿಲ್ಲ ವೈಯಕ್ತಿಕವಾಗಿ.
ಹಾ ಹಾ
ನನ್ನನ್ನು ಮಾಡ್ಲಿಕ್ಕೆ ಹೇಳಿದ್ರು ಒಬ್ಬರು, ನನ್ನ ಫ್ರೆಂಡ್ ಒಬ್ರು ಹೇಳಿದ್ರು, ನೀವು ಮಾಡಿ ಮಾಡಿ ಅಂತ ಹೇಳಿದ್ರು. ನಾನು ಹೇಳಿದೆ ಇದೆಲ್ಲ ಫ್ರಾಡ್ ಮಾರಾಯ, ನಮ್ಗೆ ಸುಮ್ಮನೆ ದುಡ್ಡು ಕೊಡ್ಲಿಕ್ಕೆ ಏನು ಅವರಿಗೆ ಹುಚ್ಚು, ನಮಗೆ ಕೂತಲ್ಲಿಗೆ ಯಾಕೆ ದುಡ್ಡು ಕೊಡ್ತಾರೆ ಅವರು ಅಂತ.
ಓಕೆ, ಅದೇ ಹೌದು. ಹ್ಮ್ ಹ್ಮ್ ಹ್ಮ್
ಮತ್ತೊಬ್ರು ಹೇಳಿದ್ರು ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ರೆ ನಾನೇ ದುಡ್ಡು ಹಾಕ್ತೇನೆ, ನೀವು ನಂಗೆ ಮತ್ತೆ ದುಡ್ಡು ಕೊಡಿ ಮಾಡಿ ಅಂತ ಹೇಳಿದ್ರು. ಇಲ್ಲ ಇಲ್ಲ ಬೇಡಪ್ಪ ಬೇಡ, ಅದು ನಂಗೆ ಬಹಳ ವರ್ಷಗಳ ಹಿಂದೆ ಒಂದು ಉಡುಪಿಯಲ್ಲಿ ಹೀಗೇನೆ ಒಂದು ಕಂತಿತ್ತು.
ಹೋ ಓಕೆ.
ಅದೇನಂದ್ರೆ ಬೈಕ್ ಬರ್ತದೆ ಅಂತ, ಬೈಕ್ ಬರ್ತದೆ, ಒಬ್ಬನಿಗೆ ಬೈಕ್ ಬಂತು. ಅದರಲ್ಲಿ ಬೈಕ್ ಬಂದವ ಏನ್ ಮಾಡಿದ, ಅವರಿಗೆ ಪುಸಲಾಯಿಸಿದ್ರು ಅಂಗಡಿಯವರಿಗೆ, ನೀವು ಈ ಬೈಕನ್ನು ಮಾರಿ ಎರಡು ಬೈಕಿಗೆ ಬುಕ್ ಮಾಡಿ ಅಂತ ಹೇಳಿದ್ರು, ಹಾಗೆ ನಿಮಗೆ ಸಿಗ್ತದೆ ಅಂತ.
ಹಾ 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 ಓಕೆ. ಹ್ಮ್
ಅವನು ಬಂದ ಬೈಕನ್ನು ಮಾರಿ ಪುನಃ ಎರಡು ಬೈಕಿಗೆ ಬುಕ್ ಮಾಡಿದ.
ಓಹೋ.
ಅದರಲ್ಲಿ ಅವನಿಗೆ ಮತ್ತೆ ಬೈಕ್ ಸಹ ಇಲ್ಲ ಏನ್ ಸಹ ಇಲ್ಲ. ಅದು ಸ್ವಲ್ಪ ಸಮಯ ಆಗುವಾಗ ಆಫೀಸು ಕ್ಲೋಸ್ ಆಯ್ತು ಅದ್ರದ್ದು.
ಅಯ್ಯೋ ಹಾ.
ಆ ಇಂತಹ ಎಷ್ಟೋ ಪ್ರಕರಣಗಳು ನಡೀತಾ ಇದ್ರು ಕೂಡ ಜನ ಯಾಕೆ ನಂಗೆ ಇಷ್ಟಕ್ಕೆ ಬಲಿಯಾಗ್ತಾರೆ ಅಂತ ಅರ್ಥ ಆಗ್ತಾ ಇಲ್ಲ.
ಹೌದು, ಅದೇ ಸರ್, ಹೌದು.
ಈ ಮೋಸ ವಂಚನೆಗಳು, ನಮ್ಗೆ ಕೂತಲ್ಲಿಗೆ ಹಣ ಬರ್ತದೆ, ಅಯ್ಯ ಕೂತಲ್ಲಿಗೆ ಹಣ ಕೊಡುವವರು ಯಾಕೆ ಕೊಡ್ತಾರೆ, ಹೇಗೆ ಕೊಡ್ತಾರೆ ಅನ್ನುವ ಆಲೋಚನೆಯನ್ನು ಮಾಡುದಿಲ್ಲ ಜನ.
ಹ್ಮ್ ಹ್ಮ್ ಹೌದು, ಅದು ಮೇಯ್ನ್ ಯೋಚನೆ ಅಲ್ವಾ ಸರ್? ಫಸ್ಟ್ ಆಲೋಚನೆನೇ ಅದಿರ್ಬೇಕು, ಯಾಕೆ ಸುಮ್ಮನೆ ಯಾರಾದ್ರೂ ಹಣ ಕೊಡ್ತಾರೆ ಅಲ್ವಾ?
ಹೌದು. ಹಾ, ಈಗ ನಾನೇ ಆಗ್ಲಿ, ನಾನೇ ಯಾರಿಗಾದ್ರೂ ಸುಮ್ಮನೆ ಯಾಕೆ ದುಡ್ಡು ಕೊಡ್ಬೇಕು?
ಹೌದು ಹೌದು
ನಾನು ಕೊಡುದಿಲ್ಲ, ಹಾಗೆ ನಂಗೆ ಯಾರು ಕೊಡ್ತಾರೆ ಸುಮ್ಮನೆ ಇಲ್ಲದಿದ್ರೆ?
ಹೌದು ಹೌದು.
ಇದನ್ನೊಂದು ಕಾ ಸಾಮಾನ್ಯ ಒಂದು ಪ್ರಜ್ಞೆ ಜನಗಳಿಗೆ ಯಾಕೆ ಇಲ್ಲ ಅಂತ ಅರ್ಥ ಆಗ್ತಾ ಇಲ್ಲ. ಆ ಹೀಗೇನೆ ಇಂಥದ್ದು ಪ್ರಪಂಚದಲ್ಲಿ ನಡೀತಾನೇ ಇರ್ತದೆ ಹಲವಾರು ಪ್ರಕರಣಗಳು.
ಹ್ಮ್ ಹ್ಮ್ ಹೌದು
ಈಗ ಅದು ಕೂಡ ಮಾಧ್ಯಮಗಳು, ಸಾಮಾಜಿಕ ಜಾಲತಾಣಗಳು, ಟಿವಿ, ಫೇಸ್ಬುಕ್, ವಾಟ್ಸಪ್ಗಳಲ್ಲಿ ಬರ್ತಾನೆ ಇರ್ತದೆ ಇಂಥದ್ದು ಪ್ರಕರಣ.
ಹೌದು, ಖಂಡಿತ.
ಆದ್ರೂ ಕೂಡ ಈ ಜನ ಇಂತಹ ಮೋಸ ಜಾಲಕ್ಕೆ ಯಾಕೆ ಬಲಿಯಾಗ್ತಾರೆ ಅಂತ ಅರ್ಥ ಆಗ್ತಾ ಇಲ್ಲ.
ಹೌದು ಹೌದು, ಅಂದ್ರೆ ಬುದ್ಧಿ ಜಾಸ್ತಿ ಆಗಿದೆ ಅನ್ಸುತ್ತೆ ನಮ್ಮ ಜನಗಳಿಗೆ ಈಗ.
ಅದೇ ಇಷ್ಟು ಎಜುಕೇಟೆಡ್ ಆಗಿ ಮೊದಲಿನವರಾದ್ರೂ ಕೂಡ ಪರಾಂಬರಿಸಿ, ಕಣ್ಣಾರೆ ಕಂಡವರು ಪರಾಂಬರಿಸಿ ನೋಡ್ಬೇಕಂತ ಹೇಳ್ತಿದ್ರು.
ಹೌದು.
ಈಗಿನವರು ಕಣ್ಣು ಮುಚ್ಚಿ ನೋಡ್ತಾರೆ. ಅಲ್ಲ, ಮನುಷ್ಯ ಬಯಸುವುದು ಸಹಜ, ಅದು ತಪ್ಪಲ್ಲ ಅಂತ ಅಲ್ಲ.
ಹ್ಮ್ ಹ್ಮ್
ಆದ್ರೆ ಯಾವುದನ್ನು ಬಯಸ್ಬೇಕು ಅದನ್ನೇ ಬಯಸ್ಬೇಕು.
ಹೌದು ಹೌದು,
ನಮಗೆ ಧರ್ಮಕ್ಕೆ ದುಡ್ಡು ಸಿಗ್ತದಂತ ಹೇಳಿದ್ರೆ ಅಲ್ಲಿ ಅವರಿಗೆ ಕೊಡುವವನಿಗೆ ಮೂಲ ಯಾವುದು ಇರ್ಬೇಕು, ಅದು ನಾವು ಆಲೋಚನೆ ಮಾಡಬೇಕು.
ನಿಜ ನಿಜ, ಹೌದು.
ಹಾಗೆ ಅದಾಗ ಒಂದು ಇಪ್ಪತ್ತು ವರ್ಷದ ಕೆಳಗಡೆ ನಾನು ಒಂದು ಕೂಡ ಮಾಡಿದ್ದೆ, ಒಂದು ಮೂವತ್ತು ರೂಪಾಯಿದ್ದು ಚೈನ್ ಸಿಸ್ಟಮ್.
ಹಾ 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 ಹಾ
ಅದರಲ್ಲಿ ನಂಗೆ ಒಂದು ಏಳ್ನೂರ ಐವತ್ತು ರೂಪಾಯಿ ಬಂದಿತ್ತು.
ಹಾ ಹಾ
ಅದು ಆಗ ಪ್ರಾರಂಭಿಕ ಹಂತ.
ಓಕೆ. ಹ್ಮ್ ಹ್ಮ್
ಅದಕ್ಕೆ ಐದು ಜನರನ್ನು ನಾವು ಮಾಡಬೇಕಿತ್ತು.
ಓಕೆ.
ಅದು ಸ್ವಲ್ಪ ಸಮಯದವರೆಗೆ ಬಂತು, ಮತ್ತೆ ಸ್ಟಾಪ್ ಆಯ್ತು. ಮತ್ತೆ ಮತ್ತೆ ಮಾಡಿದವರಿಗೆ ದುಡ್ಡೇ ಇಲ್ಲ.
ಹ್ಮ್ ಅದೇ ಹಾ ಹಾ
ಆ ಸಣ್ಣ ಅಮೌಂಟ್ ಅದು, ಆ ಏಳ್ನೂರ ಐವತ್ತಕ್ಕೆ ಮುಗೀತು ನಂಗೆ.
ಹಾ
ನನಗೆ ಅಂತ ಹಿಂದೆ ಇದ್ದವರಿಗೆ ಒಂದೂವರೆ ಸಾವಿರ, ಎರಡು ಸಾವಿರ ಎಲ್ಲ ಬಂದಿತ್ತು.
ಹ್ಮ್ ಹ್ಮ್ ಹ್ಮ್
ಇಂಥದೇ ಪ್ರಕರಣಗಳು ನಂತರ ನಡೀತಾನೆ ಬಂತು, ಮೋಸ ಆಗ್ತಾನೆ ಬಂತು, ಜನಗಳು ದುಡ್ಡು ಕಳ್ಕೊಳ್ತಾನೆ ಇದ್ದಾರೆ. ಆದ್ರೂ ಕೂಡ ಈ ಜನಗಳಿಗೆ ಬುದ್ಧಿ ಇಲ್ಲ, ಯಾಕೆಂತ ಗೊತ್ತಾಗುದಿಲ್ಲ.
ಹೌದು ಹೌದು, ಅದೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಅಲ್ವಾ ಸರ್?
ನಮ್ಮ ಆಸೆ ಆಕಾಂಕ್ಷೆಗಳು ಏನಂದ್ರೆ ಒಂದು ಹತೋಟಿಯಲ್ಲಿರ್ಬೇಕು.
ಹೌದು ಹೌದು
ಖಂಡಿತ ನಾವು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ತಾನು ದೊಡ್ಡವನಾಗ್ಬೇಕು, ತನ್ನಲ್ಲಿ ದುಡ್ಡಿರ್ಬೇಕು, ತಾನು ಸಿಕ್ಕಾಪಟ್ಟೆ ಖರ್ಚು ಮಾಡ್ಬೇಕು ಅನ್ನುವ ಆಸೆ ಸಹಜ ಅದು.
ಹೌದು,
ಆದ್ರೆ ಅಂಥದಕ್ಕೊಂದು ಮಿತಿ ಇರ್ಬೇಕು, ಪರಿಮಿತಿ ಇರ್ಬೇಕು. ಹಾಗಾದ್ರೆ ಮಾತ್ರ ಜೀವನ ಸಾರ್ಥಕ ಆಗ್ತದೆ. ನೋಡಿ, ಒಬ್ರು ಜೀವ ಕಳ್ಕೊಂಡ್ರು, ಹಾ, ಅವನನ್ನು ಸಾಕ್ಲಿಕ್ಕೆ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿದ್ದಾರೆ, ಮನೆಯವರು ಎಷ್ಟು ಕಷ್ಟಪಟ್ಟಿದ್ದಾರೆ.
ಖಂಡಿತ. ಮತ್ತೆ ಮತ್ತೆ ಹೌದು
ಈಗ ಅದನ್ನು ಯಾರು ಹಿಂದಕ್ಕೆ ತಂದು ಕೊಡ್ತಾರೆ?
ನಿಜ ನಿಜ.
ಹೌದು.
ಎಸ್.
ಮಗ ತಂದೆ ತಾಯಿಗಳಿಗೆ ಮಕ್ಕಳಿಲ್ಲ.
ಹ್ಮ್
ಇಂಥದ್ದು ಅವಘಡಗಳು ನಡೆದ್ರೂ ಕೂಡ ಜನಗಳು ಈಗಲೂ ಕೂಡ ಹೇಳ್ತಾರೆ, ಅದರಲ್ಲಿ ಹಣ ತೊಡಗಿಸಿಕೊಂಡವರು, ಇಲ್ಲಪ್ಪ ಅದು
ಹ್ಮ್ ಹ್ಮ್
ಹ್ಮ್ ಹ್ಮ್.
ಮುಳುಗಲಿಲ್ಲ, ಸುಮ್ಮನೆ ಅವರೆಲ್ಲ ಟಿವಿ ಅವರದೆಲ್ಲ ಬೋಗಸ್, ಅವರೆಲ್ಲ ಸುಳ್ಳು ಹೇಳುದು,
ಹ್ಮ್
ಓ,
ಅವರಿಗೆ ಕಮಿಷನ್ ಏನೋ ಸಿಗ್ಬೇಕಿತ್ತು, ಅದಕ್ಕೆ ಅವರು ಹೀಗೆ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅಂದ್ರೆ ಈಗ್ಲೂ ಅದೇ ಮಾತು ಹೇಳ್ತಾ ಇದ್ದಾರಾ
ಹಾಗಾದ್ರೆ ಜನಗಳನ್ನು
ಹ್ಮ್ ಈಗಲೂ
ಈಗ್ಲೂ?
ಆ ಹಾ ಈಗಲೂ ಹೇಳ್ತಾ ಇದ್ದಾರೆ ಜನಗಳನ್ನು. ಹಾಗಾದ್ರೆ ಜನಗಳಿಗೆ ಹೇಗೆ ಬುದ್ಧಿ ಹೇಳುದು ನಾವು?
ಹ್ಮ್
ಹೌದು, ಇನ್ನು ಸಾಧ್ಯವೇ ಇಲ್ಲ ಸರ್. ಇಂಥ ಮಾತುಗಳು ಕೇಳ್ಕೊಂಬಂದ್ರೆ ಅತಿ ಆಸೆ ಗತಿಗೇಡು ಅನ್ನೋ ತರನೇ ಇದು.
ಹಾ, ಹೌದು, ಖಂಡಿತವಾಗಿ.
ಸರ್ ಈಗ
ಇಲ್ಲಿ ನಮ್ಮ ನೆರೆಹೊರೆಯಲ್ಲೂ ಕೂಡ ಒಂದು ಇಬ್ಬರು ಹೆಂಗಸರು ಬಂದ್ರು ನಾನಿದ್ದಲ್ಲಿಗೆ.
ಹ್ಮ್
ಅಂದ್ರೆ ಅವರಿಗೆ ಟೆಕ್ನಿಕಲ್ ಅಷ್ಟಾಗಿ ಗೊತ್ತಿಲ್ಲ, ಅದಕ್ಕೆ ನನ್ನಲ್ಲಿಗೆ ಬಂದು ಹೇಳಿದ್ರು, ಇದನ್ನು ನಮ್ಗೆ ಮಾಡಿಕೊಡಿ, ಇದರಲ್ಲಿ ದುಡ್ಡು ಬರ್ತದಂತೆ, ಅವರಿಗೆ ಬಂತಂತೆ, ಇವರಿಗೆ ಬಂತಂತೆ ಎಲ್ಲ ಹೇಳಿದ್ರು.
ಹ್ಮ್ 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 ಹೌದು ಹಾಂ ಹಾಂ
ಹ್ಮ್.
ನಾನು ಕೇಳಿದೆ, ಅವರಿಗೆ ಬಂತು ಇವರಿಗೆ ಬಂತು, ನೀನು ಪ್ರತ್ಯಕ್ಷವಾಗಿ ನೋಡಿದ್ಯಾ?
ಹೌದು. ಹ್ಮ್
ಹಾ, ನೀನು ಪ್ರತ್ಯಕ್ಷವಾಗಿ ನೋಡಿದ್ರೆ ಮಾಡುವ, ನೀನು ಪ್ರತ್ಯಕ್ಷವಾಗಿ ನೋಡಿಲ್ಲಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ಹೇಳಿದ್ರು, ಅಣ್ಣೆರೆಗೊಂತೆ ನಂಜೆ ಅಂದೆ ಇಂಕು ದುಡ್ಡು ಬರ್ಪುನ ಅಂತ ಹೇಳಿದ್ರು.
ಓಹೋ ಹೋ.
ನೀವು ಓಕೆ. ಹಾಂ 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 ಹಾಂ
ಅದಕ್ಕೆ ನಾನು ಹೇಳಿದೆ, ನಿಮ್ಗೆ ಸಿಕ್ಕಿದೆ ಅಂತ ಹೇಳಿದಾರಲ್ಲ, ಅವರಲ್ಲಿ ಸಿಕ್ಕಿದೆ ಅಂತ ಹೇಳಿ ನೋಡುವ, ಕೇಳಿ ನಂಗೆ ಪ್ರತ್ಯಕ್ಷ ಸಾಕ್ಷಿ ಕೊಡಿ,
ಹ್ಮ್ ಹ್ಮ್.
ಓಕೆ.
ಅವರದ್ದು ಬ್ಯಾಂಕ್ ಅಕೌಂಟ್ ಮಾಹಿತಿ ಕೊಡಿ, ಅದರಲ್ಲಿ ಬಂದಿದ್ರೆ ನಾನು ನಿಮಗೆ ಮಾಡಿಕೊಡ್ತೇನೆ.
ಹ್ಮ್ ಹ್ಮ್ ಹ್ಮ್
ಅಲ್ಲ, ನಾನು ಈಗಲೂ ಬೇಕಾದ್ರೆ ಮಾಡ್ತೇನೆ ನಿಮ್ಗೆ, ಅದಲ್ಲ.
ಹಾಂ
ಆದ್ರೆ ನನ್ನ ನೆರೆಮನೆಯವರಾಗಿ ನೀವು ನಿಮ್ಮ ಹಿತೈಷಿನಾಗಿ ನಾನು ಹೇಳುದು, ಇದೆಲ್ಲ ಮೋಸ, ಇದನ್ನೆಲ್ಲ ಮಾಡಬೇಡಿ ಅಂತ ಹೇಳಿದೆ.
ಹ್ಮ್ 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 ಹ್ಮ್
ಮತ್ತೆ ಅವರು ಮಾಡಿಲ್ಲ, ಅವರು ಹೇಳ್ತಾ ಇದ್ದಾರೆ ಈಗ, ಅಣ್ಣರೇ ನೀವು ನನ್ನದು ಹಣ ಉಳಿಸಿದ್ರಿ, ನಿಮ್ಗೆ ಧನ್ಯವಾದ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ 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 ನೋಡಿ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತೇಳಿ.
ಇಂಥದ್ದು ಬೋ ಹೌದು, ಬೋಗಸ್ ನೋಡಿ. ಮತ್ತೆ ಪ್ರಾಮಾಣಿಕತೆಗೆ ಜನ ಬೆಲೆ ಕೊಡಲ್ಲ, ಮೋಸ ವಂಚನೆಗಳಿಗೆ ಜನ ಜಾಸ್ತಿ ಬೆಲೆ ಕೊಡ್ತಾರೆ.
ಹ್ಮ್ ಹ್ಮ್ ಹೌದು, ನಿಜ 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 ಸರ್, ನಿಜ. ಎಸ್,
ನೋಡಿ, ಈ ಹಿನ್ನೆಲೆಯಲ್ಲಿ ನಾನೊಂದು ಚು ಸಣ್ಣ ಕವನ ಬರೆದಿದ್ದೇನೆ, ಓದ್ಬೋದಾ ಸರ್?
ಖಂಡಿತ.
ಖಂಡಿತ ಹೇಳಿ ಸರ್, ಖಂಡಿತ ಹೇಳಿ.
ಹಾ.
ಹ್ಮ್
ದುಡಿದು ತಿನ್ನೋಣ ಸಹೋದರರಿ, ದುಡಿದು ತಿನ್ನೋಣ ಸಹೋದರರಿ, ದೇವರು ಕೊಡುವನೆಂದು ಭ್ರಮಿಸದಿರಿ, ಮೋಸ ವಂಚನೆಗಳಿಗೆ ಬಲಿಯಾಗದಿರಿ.
ಹ್ಮ್ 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 ಹ್ಮ್
ದೇವರು ಕೊಡುವನೆಂದು ಭ್ರಮಿಸದಿರಿ, ಮೋಸ ವಂಚನೆಗಳಿಗೆ ಬಲಿಯಾಗದಿರಿ, ನಮ್ಮನ್ನು ಉದ್ಧಾರ ಮಾಡುವರೆಂದು ಮೋಸ ಹೋಗದಿರಿ.
ಹ್ಮ್
ನಮಗೆ ನಾವೇ ಉದ್ಧಾರಕರು, ನಮಗೆ ನಾವೇ ಉದ್ಧಾರಕರು, ನಮ್ಮ ತಲೆಗೆ ನಮ್ಮದೇ ಕೈ, ನಮ್ಮ ತಲೆಗೆ ನಮ್ಮದೇ ಕೈ.
ಹ್ಮ್ ಹ್ಮ್ ಸರಿ. ಇವಾಗ
ಆಸೆ ಅಮೀಷಗಳಿಗೆ ಬಲಿಯಾಗದಿರಿ.
ಹ್ಮ್
ಜೀವನವಿದು ಸಂಘರ್ಷಗಳ ರಣರಂಗವಿದು, ಜೀವನವಿದು ಸಂಘರ್ಷಗಳ ರಣರಂಗವಿದು.
ಹ್ಮ್
ಹೋರಾಡಿ ಗೆಲ್ಲೋಣ, ಗೆದ್ದು ಜೀವಿಸೋಣ, ಹೋರಾಡಿ ಗೆಲ್ಲೋಣ, ಗೆದ್ದು ಜೀವಿಸೋಣ. ವಾಮ ಮಾರ್ಗ ಬೇಡ, ಆಸೆಯೇ ದುಃಖವಿದೆ. ಸತ್ಯದ ನ್ಯಾಯದ ಮಾರ್ಗದಲ್ಲಿ ನಡೆಯೋಣ, ಸತ್ಯದ ಮಾರ್ಗದ ಸತ್ಯದ ನ್ಯಾಯದ ಮಾರ್ಗದಲ್ಲಿ ನಡೆಯೋಣ, ಪುರುಷಾರ್ಥವ ಸಾಧಿಸಿ ಮೋಕ್ಷ ಹೊಂದೋಣ, ಪುರುಷಾರ್ಥವ ಸಾಧಿಸಿ ಮೋಕ್ಷ ಹೊಂದೋಣ. ಇದು ಎಲ್ಲ ನನ್ನ ಹಿತೈಷಿಗಳಿಗೆ, ಹಾಗೆ ಈ ಆಸೆ ಆಮಿಷಗಳಿಗೆ ಬಲಿಯಾಗುವವರಿಗೆ ನನ್ನದೊಂದು ಚುಟುಕ ಕವನ ಸರ್.
ನಿಜ. ಎಸ್, ಖಂಡಿತ ಧನ್ಯವಾದಗಳು ಸರ್. ಒಳ್ಳೆಯ ಕವನ ಕರೆಕ್ಟ್ ಟೈಮಲ್ಲಿ ಬರೆದಿದ್ದೀರಾ. So thank you you plus ಜೊತೆಗೆ ಮಾತನಾಡಿದ್ದಕ್ಕೆ.
ಓಕೆ, ಧನ್ಯವಾದ.
ಎಸ್, ನೋಡಿ.
ನಿಜವಾಗ್ಲೂ ಅನ್ಸನ್ ಅವರ ಕವಿತೆಯಲ್ಲಿ ಒಂದು ವಿಚಾರ ಇದೆ ನೋಡಿ, ದುಡಿದು ತಿನ್ನೋಣ ಸಹೋದರರೇ, ದುಡಿದು ತಿಂದ್ರೆ ಮಾತ್ರ, ಅದೇ ಹೇಳ್ತಾರಲ್ಲ, ಕೈ ಕೆಸರಾದ್ರೆ ಬಾಯಿ ಮೊಸರು, ಅದೇ ಮಾತು ಸತ್ಯತೆ ಅನ್ನುವಂಥದ್ದು ಇವರ ಆ ಕವನದಲ್ಲಿ ಎಷ್ಟು ಒಂದು ಆಳವಾಗಿ ಅಡಗಿದೆ ಅಂದ್ರೆ, ಎಚ್ಚರಿಕೆ ಎಚ್ಚರಿಕೆ ಅಂತ ಎಷ್ಟು ಬಾರಿ ಹೇಳಿದ್ರು.
ಹ್ಮ್ ಹ್ಮ್ ಬಾಯ್ ಮೊಸರು.
ಈಗ ಅವರೇ ಕರೆ ಮಾಡಿ ಹೇಳ್ತಾ ಇದ್ರೆ ಇನ್ನೂ ಕೂಡ ನಂಬ್ತಾ ಇಲ್ಲ ಅಂತೆ ಜನ.
ಹ್ಮ್.
ಸರಿ, ಏನಾದ್ರೂ ಇದು ರೀಆಕ್ಟಿವೇಟ್ ಆಯ್ತು ಅಂತ ಹೇಳಿದ್ರೆ ಮತ್ತೆ ನೀವು ದುಡ್ಡು ಹಾಕ್ತೀರಾ, ಮತ್ತೆ ಹಣವನ್ನ ಕಳ್ಕೊಳ್ತೀರಾ, ಮತ್ತೆ ನಂಬ್ತೀರಾ. ಇಂತಹ ಆ್ಯಪ್ಗಳು ಬರ್ತಾ ಇದೆ, ನೀವು ಸ್ವಲ್ಪ ಬದಲಾಗಿ, ಬುದ್ಧಿವಂತರು ಹೌದು, ವಿದ್ಯಾವಂತರು ಹೌದು, ತಿಳಿದವರು ಹೌದು. ನಾವು.